ಸೊ ಇಷ್ಟು ದಿನ ಕೇಳ್ತಾ ಇದ್ರಿ ಯಾವಾಗ ನನ್ನ ಮದ್ವೆ, ಯಾರು ಅವರು ಅಂತೆಲ್ಲ. ನಿಮ್ಮ ಯೂಟ್ಯೂಬ್ ಚಾನೆಲ್ಸ್ ಅಲ್ಲೆಲ್ಲ ನೋಡಿದ್ದೆ ಏರ್ಪೋರ್ಟ್ ಅಲ್ಲಿ ಕೆಲಸ ಮಾಡ್ತಾರೆ ಅಂತ. ಸೊ ಅವ್ರಿಗೆ ಆಕ್ಚುಲಿ ಬೇಜಾರಾಯ್ತು. ಬೇಜಾರು ಅನ್ನೋದಕ್ಕಿಂತ ಇನ್ನ ಫನಿ ಅಂತ ಅನ್ನಿಸ್ತು. ಏರ್ಪೋರ್ಟ್ ಅಲ್ಲ, ಅದು ಏರ್ಫೋರ್ಸ್ ಅಲ್ಲಿ ಕೆಲಸ ಮಾಡ್ತಾರೆ. So this is my fiancé.
Hi guys, तूने हायर बोलने वाला था। ನಾನು ನಿನ್ನನ್ನು ಹೆಚ್ಚು ಪ್ರೀತಿಸುತ್ತೇನೆ ವೈಷ್ಣವಿ. Okay.
Thank you. ನಾನು ನಿಮ್ಮನ್ನು ಹೆಚ್ಚು ಹೆಚ್ಚು ಪ್ರೀತಿಸುತ್ತೇನೆ.
ವೀಕ್ಷಕರೇ, ಅಗ್ನಿಸಾಕ್ಷಿ ಧಾರಾವಾಹಿ ನಾಯಕಿ ಸನ್ನಿಧಿ ಖ್ಯಾತಿಯ ವೈಷ್ಣವಿ ಗೌಡ ನವ ಪಯಣ ಆರಂಭಿಸಲು ಸಜ್ಜಾಗಿದ್ದಾರೆ. ಕನ್ನಡ ಕಿರುತೆರೆ ಲೋಕದಲ್ಲಿ ತಮ್ಮದೇ ಆದ ಜನಪ್ರಿಯತೆ ಹೊಂದಿರುವ ನಟಿಯ ಮದುವೆಯ ಮೊದಲ ಹೆಜ್ಜೆ ಎನ್ನುವಂತೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಏಪ್ರಿಲ್ ಹದಿನಾಲ್ಕು ಸೋಮವಾರ ರಾತ್ರಿ ಕುಟುಂಬಸ್ಥರು ಆಪ್ತರ ಸಮ್ಮುಖದಲ್ಲಿ ಸಮಾರಂಭ ಜರುಗಿದ್ದು, ಫೋಟೋ ವಿಡಿಯೋಗಳು ವಿವಿಧ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ವೈರಲ್ ಆಗುತ್ತಿವೆ. ಅಭಿಮಾನಿಗಳು ಅಭಿನಂದನೆಗಳ ಮಳೆ ಹರಿಸಿದ್ದಾರೆ. ಸೆಲೆಬ್ರಿಟಿಗಳೆಂದ ಮೇಲೆ ಮಾಧ್ಯಮ ಹಾಗೂ ಸೋಷಿಯಲ್ ಮೀಡಿಯಾಗಳ ಗಮನ ಸಹಜವಾಗಿ ಅವರ ಮೇಲೆ ಇರುತ್ತದೆ. ಅಭಿಮಾನಿಗಳು ಮತ್ತು ನೆಟ್ಟಿಗರು ಕೂಡ ಅವರ ವೃತ್ತಿ ಜೀವನದ ಜೊತೆ ಜೊತೆಗೆ ವೈಯಕ್ತಿಕ ಜೀವನದ ಬಗ್ಗೆ ತಿಳಿದುಕೊಳ್ಳಲು ಆಸಕ್ತರಾಗಿರುತ್ತಾರೆ. ಪ್ರೀತಿ, ಪ್ರೇಮ, ಮದುವೆ ವಿಷಯಗಳ ಆರಂಭ, ಪಾರ್ಟಿ, ಫ್ರೆಂಡ್ಸ್ ಹೀಗೆ ಅವರಿಗೆ ಸಂಬಂಧಪಟ್ಟ ಬಹುತೇಕ ವಿಷಯಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಕ್ಷಣ ಮಾತ್ರದಲ್ಲಿ ವೈರಲ್ ಆಗುತ್ತವೆ. ಅಂತಹದ್ರಲ್ಲಿ ನಟಿ ವೈಷ್ಣವಿ ಗೌಡ ಅವರ ನಿಶ್ಚಿತಾರ್ಥ ಸಮಾರಂಭ ಎಲ್ಲರಿಗೂ ಸರ್ಪ್ರೈಸ್ ಆಗಿದೆ.
ವೀಕ್ಷಕರೇ, ವೈಷ್ಣವಿ ಅವರು ಎಂಗೇಜ್ಮೆಂಟ್ ಮಾಡಿಕೊಳ್ಳುತ್ತಿದ್ದಾರೆ ಅನ್ನೋ ಸಣ್ಣ ಸುಳಿವು ಕೂಡ ಇರಲಿಲ್ಲ. ಮದುವೆ ಬಗ್ಗೆ ಯಾವುದೇ ಅಂತೆ ಕಂತೆಗಳಿರಲಿಲ್ಲ. ಲವ್, ರಿಲೇಶನ್ಶಿಪ್, ಡೇಟಿಂಗ್ ರೂಮರ್ಸ್ ಇಲ್ವೇ ಇಲ್ಲ. ಇದ್ದಕ್ಕಿದ್ದಂತೆ ಆನ್ಲೈನ್ನಲ್ಲಿ ಫೋಟೋ ವಿಡಿಯೋಗಳು ವೈರಲ್ ಆಗಿವೆ. ಇದನ್ನು ಕಂಡ ಅಭಿಮಾನಿಗಳು ಸಂತಸದ ಜೊತೆ ಸರ್ಪ್ರೈಸ್ ಆಗಿದ್ದಾರೆ. ವೈಷ್ಣವಿ ಹಾಗೂ ಅಮೂಲ್ಯ ಬಹಳ ಸಮಯದಿಂದ ಆಪ್ತ ಸ್ನೇಹಿತರಾಗಿ ಗುರುತಿಸಿಕೊಂಡಿದ್ದಾರೆ. ಇದೀಗ ಗೆಳತಿಯ ವಿಶೇಷ ದಿನಕ್ಕೆ ಅಮೂಲ್ಯ ಕುಟುಂಬ ಸಾಕ್ಷಿಯಾಗಿದ್ದಾರೆ. ಕಳೆದ ಸಂಜೆ ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ನಿಶ್ಚಿತಾರ್ಥ ಸಮಾರಂಭ ನಡೆದಿದೆ. ಇನ್ನು ನಾರ್ತ್ ಇಂಡಿಯನ್ ಮೂಲದ ಅನುಕೂಲ್ ಮಿಶ್ರಾ ಎಂಬ ಉದ್ಯಮಿ ಜೊತೆ ವೈಷ್ಣವಿ ಅವರು ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಇದು ಆಪ್ತರಿಗಷ್ಟೇ ಸೀಮಿತವಾಗಿದ್ದ ಸಮಾರಂಭ ಎಂಬಂತೆ ತೋರಿದೆ. ನಟಿ ವೈಷ್ಣವಿ ಮಿಣುಗುವ ಗೌನ್ನಲ್ಲಿ ಬಹಳ ಸುಂದರವಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಉಂಗುರ ಬದಲಾಯಿಸಿಕೊಂಡ ಕ್ಷಣ ಜೋಡಿಯ ಮುಖದಲ್ಲಿ ಬಹಳ ಪ್ರೀತಿ ಹಾಗೂ ಖುಷಿಯ ನಗುಮುಖ ಎಲ್ಲರನ್ನೂ ಕಂಗೊಳಿಸುವಂತೆ ಮಾಡಿದೆ. ಇನ್ನು ಗೌಡ ಜಾತಿಯ ವೈಷ್ಣವಿಯವರು ನಾರ್ತ್ ಇಂಡಿಯನ್ ಮೂಲದ ಮಿಶ್ರಾ ಎಂಬ ಪಂಗಡಕ್ಕೆ ಸೇರಿದ ಉದ್ಯಮಿ ಜೊತೆ ಮದುವೆಯಾಗುವ ಮೂಲಕ ಇಲ್ಲಿ ಜಾತಿ ನೋಡಿ ಮದುವೆಯಾಗಬೇಡಿ ಎಂದು ಸಮಾಜಕ್ಕೆ ಹೊಸ ಸಂದೇಶ ಕೊಟ್ಟಿದ್ದಾರೆ.